ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಾಂಗ್ಲಿಯಾನ ಮೂವಿದು ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ ಸಾಂಗ್ ಹೇಳಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಅಮ್ಮ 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 ಅಮ್ಮ, ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ, ನೀನು ನನ್ನ ಬಿಟ್ಟು ಎಲ್ಲಿ ಹೋದೆ? ನಿನ್ನ ಮುಖ ಕಾಣದೆ ತುಂಬ ಭಯವಾಗಿದೆ ಬಾ. ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ, ನೀನು ನನ್ನ ಬಿಟ್ಟು ಎಲ್ಲಿ ಹೋದೆ? ನಿನ್ನ ಮುಖ ಕಾಣದೆ ತುಂಬ ಭಯವಾಗಿದೆ ಬಾ. ಕಣ್ಣ ಮುಚ್ಚೆ ಆಟವಿದು ಸಾಕಾಯ್ತು ಬಾ. ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ, ನೀ ನನ್ನ ಬಿಟ್ಟು ಎಲ್ಲಿ ಹೋದೆ? ದೇವರಿಲ್ಲವೇನು, ಇದ್ದರೆ ಕಣ್ಣು ಕಾಣದೇನು? ಪಡೆವ ಹಣ್ಣು ಕೊಡುವ ನಮಗೆ ಕಲ್ಲು ಮಣ್ಣು. ಹುಡುಕಿ ತಾರೋ ನನ್ನ ಪ್ರೀತಿಯ ಮುದ್ದು ಅಮ್ಮನನ್ನ, ಕೊಡುವೆ ಈಗ ನಿನಗೆ ನನ್ನ ಎರಡು ಕಣ್ಣ. ಕಾಣದ ದೇವನು ಕಾಯಲು ಮರೆಯಲು ನಂಬು ಮಗುವೆ ಅವನನ್ನು ಹೋರಾಡಲು. ಭಯವನ್ನು ಬಿಡು ನನ್ನ ಮಗುವೇ, ನಾನು ಎಂದು ನಿನ್ನ ಹಿಂದೆ ಇರುವೆ. ಚಿಂತೆಯನ್ನು ಮಾಡದೆ ದಾರಿ ತಪ್ಪಿ ಹೋಗದೆ ಬಾ. ಬೇಡ ನನಗೆ ಏನು, ಅಮ್ಮ ಬೇಕು ನನಗೆ ನೀನು. ನಿನ್ನ ಮಡಿಲ ಮೇಲೆ ಇರುವೆ ಎಂದು ನಾನು. ನನ್ನ ಕಣ್ಣು ನೀನು, ನಿನ್ನ ಕಣ್ಣನ್ನು ಕಾಯೋ ರೆಪ್ಪೆ ನಾನು. ನನ್ನ ಒಲವೇ ನನ್ನ ಬಲವೇ ಎಲ್ಲ ನೀನು. ನೋವಿನ ಜಗದಲ್ಲಿ ನಕ್ಕರೆ ನಲಿವಿದೆ ನಂಬು ಕಂದ ಅವನನ್ನು ಹೋರಾಡಲು. ಭಯವನ್ನು ಬಿಡು ನನ್ನ ಮಗುವೇ, ನಾನು ಎಂದು ನಿನ್ನ ಹಿಂದೆ ಇರುವೆ. ಚಿಂತೆಯನ್ನು ಮಾಡದೆ ದಾರಿ ತಪ್ಪಿ ಹೋಗದೆ ಬಾ. ಪ್ರೀತಿಯಿಂದ ಪಪ್ಪಿ ಕೊಡ ಡ್ಯಾಡಿ, ನೀನು ನನ್ನ ಬಿಟ್ಟು ಹೋಗಬೇಡ. ನಾನು ನಿನ್ನ ಸೇರಿ ಮಮ್ಮಿ ಜೊತೆ ಆಡುವ. ಪ್ರೀತಿಯಿಂದ ಪಪ್ಪಿ ಕೊಟ್ಟ ಮಮ್ಮಿ, ನೀನು ನನ್ನ ಬಿಟ್ಟು ಹೋಗಬೇಡ. ನಾನು ನಿನ್ನ ಸೇರಿ ಡ್ಯಾಡಿ ಜೊತೆ ಆಡುವ ಬಾ. ಕಣ್ಣ ಮುಚ್ಚೆ ಆಟವನ್ನು ಆಡೋಣವೇ. ಪ್ರೀತಿಯಿಂದ ಪಪ್ಪಿ ಕೊಟ್ಟ ಡ್ಯಾಡಿ, ಲಾಲ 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 ಲಾಲ.